ಫಾದರ್ ನನ್ ಬಗ್ಗೆ ಕೇಳಿದ್ರೆ ನಾನ್ ಕೇಳಿದೆ ಅಂತ ಹೇಳಮ್ಮ. ಓಕೆ ಅಮ್ಮ. ಕಾಲ್ ನೋವಿರೋದ್ರಿಂದ ಬರಕ್ಕಾಗ್ಲಿಲ್ಲ ಅಂತ ಫಾದರ್ಗೆ ಹೇಳ್ಬಿಡು. ಓಕೆ ಅಮ್ಮ, ನಾನು ಹೇಳ್ತೀನಿ.
ಮರ್ಲಿನ್.
ಆ, ಈಗ್ಲೇ ಲೇಟ್ ಆಯ್ತು, ಬರ್ತೀಯೋ ಇಲ್ವೋ? ಎಷ್ಟೊತ್ತು ಮಾಡ್ತಾಳೆ ಇವಳು. ಹ್ಮ್ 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 ಹ್ಮ್.
ಅಜ್ಜಿ, ಹೋಗ್ ಬರ್ತೀನಿ. ಬಾಯ್.
ಬಾಯ್. ಚರ್ಚ್ ಒಳಗ್ ಬರಲ್ವಾ?
ಇಲ್ಲ, ನಾನು ಬರಲ್ಲ.
ಇಷ್ಟು ದೂರ ಬಂದಿದ್ದೀರಲ್ವಾ ಅಪ್ಪ, ಬಂದ್ ಹೋಗಿ.
ಇಲ್ಲ ಮಗಳೇ, ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಹೋಗಿ ಬನ್ನಿ.
ಮಾತ್ ಬಿಟ್ರೆ ಇನ್ನೇನ್ ಕೆಲ್ಸ ಇದೆ ನಿಮ್ಗೆ? ಹೋದ್ ವಾರನೂ ನೀವಿಲ್ಲೇ ಕೂತಿದ್ರಿ, ಫಾದರ್ ಹುಡುಕ್ತಿದ್ರು.
ನೀವು ಹೋಗಿ.
ಬಾ ಮಗಳೇ.
ಹ್ಮ್.
ಬರಲ್ಲ ಅಂದ್ರೆ ಬೇಡ ಬಿಡಿ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು. ಆ ಎಂತ ಮಾತಾಡಿದೆ.
ಹಾಂ ನ್ಯಾನ್ಸಿ, ಎಲ್ಲಿದೆಯಾ?
ಹಾಯ್, ಹೇಳಿ. ಮನೇಲಿ.
ಓ, ನಾನಿಲ್ಲಿ ಕ್ಲಾಸಲ್ಲಿದ್ದೀನಿ ರಿಹರ್ಸಲ್ಗೆ.
ಏನು ಹೇಳಿ.
Can we meet today?
ಇಲ್ಲ, ಸ್ವಲ್ಪ ಕೆಲಸ ಇದೆ.
Okay, no problem.
ಸರಿ, ನಾನೊಂದು ಹೇಳಲಾ?
Oh sure, ಅದರಲ್ಲೇನಿದೆ?
ಇವಾಗ ಹೇಳಲಾ?
ಓ
ಸರಿ, ವಿಡಿಯೋ ಕಾಲ್ ಮಾಡ್ತೀನಿ.
ಓಕೆ Okay okay.
ಕಟ್ ಮಾಡಿ.
ಈ ಸಂಜೆಯಾಕಾಗಿದೆ ನೀನಿಲ್ಲದೆ, ಈ ಸಂಜೆಯಾಕಾಗಿದೆ ನೀನಿಲ್ಲದೆ.
ಓ ಬಾ ಮಗಳೇ,
ಹಾಂ ಅಮ್ಮ
ನೀವು ಕೂತ್ಕೊಂಡಿರಿ,
ಹಾಂ,
ಬಾರಮ್ಮ.
ನಾನೀಗ್ಲೇ ಬರ್ತೀನಿ.
ನಾವು ವಾಪಸ್ ಹೋಗ್ಬೇಕಾದ್ರೆ ಮಾರ್ಕೆಟ್ ಕಡೆಯಿಂದ ಹೋಗೋಣ.
ಚರ್ಚಿಗೆ ಹೋದ್ಮೇಲೆನಾ?
ಹಾಂ, 2 kg beef ತೊಗೊಂಡು ಹೋಗಬೇಕು.
ಹ್ಮ್
ಮತ್ತು ಆ ಜಾರ್ಜು ಬರೋ ಸಾಧ್ಯತೆ ಇದೆ. ಹಾಂ, ಕೂತ್ಕೊಳ್ಳಮ್ಮ.
ಹ್ಮ್
ಲಾರಾಗೆ ಏನಾದರೂ ಡೆವಲಪ್ಮೆಂಟ್ ಕಾಣ್ತಿದ್ಯಾ?
ಇಲ್ಲ, ಅದು ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗತ್ತೆ. ಚರ್ಚಿಗೆ ಹೋಗೋದು, ಪ್ರಾರ್ಥನೆ ಮಾಡೋದು ಅವ್ರಿಗೆ ಸ್ವಲ್ಪನೂ ಇಷ್ಟ ಇಲ್ಲ.
ನಾವು ಅವ್ರನ್ನ ಪ್ರೇಯರ್ ಕಳ್ಸಿದ್ರೆ ಹೇಗೆ?
ಹಾಂ
ಮೊದ್ಲೊಂದ್ಸಲ ಕರ್ಕೊಂಡು ಹೋಗಿದ್ವಲ್ಲ, ಏನ್ ಪ್ರಯೋಜನ ಆಯ್ತು?
ಹಾಂ, ಈಗಲ್ಲಿ ತುಂಬ ಫಾದರ್ಸ್ ಇದ್ದಾರೆ, ಏನೇ ಪ್ರಾಬ್ಲಮ್ಸ್ ಇದ್ರೂ ಸರಿ ಮಾಡ್ತಾರೆ.
ಜೋಸಫ್, ಹೌದು, ನೀನ್ಯಾಕೆ ಚರ್ಚಿಗೆ ಹೋಗಲ್ಲ?
ಅದು ಅದು ಪಕ್ಕದಲ್ಲಿ ನನಗೊಂದು ಮೀಟಿಂಗ್ ಇದೆ. ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಅಮ್ಮನ್ ನೋಡ್ಕೊಂಡು ಮಿರ್ಲೆನ್ ನೋಡ್ಕೊಂಡು ಚರ್ಚ್ ರೋಡಲ್ಲಿ ಹೋಗೋಣ ಅಂತ ಅನ್ಕೊಂಡೆ, ಅಲ್ವಾ ಬೆನ್ಸಿ?
ಹ್ಮ್ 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 ಹ್ಮ್
ರೋಶ್ನಿ ಅಕ್ಕ ಮತ್ತೆ ಬೆರ್ಲಿನ್ ಬಂದಿದ್ದಾರೆ ಅನ್ಸುತ್ತೆ.
ಹಾಂ,
ಎಷ್ಟಾಯ್ತು?
50 ರೂಪಾಯಿ.
ಹ್ಮ್, ತಗೊಳ್ಳಿ.
ಜಯಶಂಕರ್ ಅಂಕಲ್,
ಆಹಾ, ಮಿರ್ಲೆ ಮಗಳೇ, ಕ್ಲಾಸಸ್ ಎಲ್ಲ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಅಂಕಲ್.
ಹಾಂ, ಹೋದ್ ಸರಿ ತೊಗೊಂಡಿರೋದ್ಕಿಂತ ಈ ಸರಿ ಒಳ್ಳೆ ಮಾರ್ಕ್ಸ್ ತಗೋಬೇಕು.
ಬೆನ್ಸಿ ಆಂಟಿ, ಇಲ್ಲಿ ಬನ್ನಿ ಮಾತಾಡೋಣ.
ನೀನು ಲಾರಾ ನೆನ್ಸ್ಕೊಂಡು ಚಿಂತೆ ಮಾಡಬೇಡ. ನನ್ನ ಅಜ್ಜಿ ಹತ್ರ ಹೇಳಿದ್ದೀನಿ ಅವನ್ನ ಧ್ಯಾನಕ್ಕೆ ಕರ್ಕೊಂಡು ಹೋಗೋದ್ರ ಬಗ್ಗೆ.
ನನಗದ್ರಲ್ಲಿ ಯಾವ ನಂಬಿಕೆನೂ ಇಲ್ಲ uncle.
Don't worry.
Aunty, ಎಷ್ಟು ದಿನ ಆಯ್ತು ನಿಮ್ಮನ್ನ ನೋಡಿ, ಹೇಗಿದ್ದೀರಾ? ನನ್ನ ಸ್ಟಡೀಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಿಮ್ ಟಾಪ್ ತುಂಬಾ ಚೆನ್ನಾಗಿದೆ, ಎಲ್ಲಿಂದ ತಂದ್ರಿ?
Hello hello mister George. ಹಾಂ, within 15 minutes I will be there. Okay ಅಮ್ಮ.
ನಿಮ್ ಟಾಪ್ ತುಂಬಾ ಚೆನ್ನಾಗಿದೆ, ಎಲ್ಲಿಂದ ತಂದ್ರಿ?
ಹಾಂ ಬೆಂಚಿ ಬಾ ಹೋಗೋಣ. ಹಾಗಿದ್ರೆ ಸರಿ, ನಾವು ಹೊರಡ್ತೀವಿ.
ಸರಿ, ಹಾಗಿದ್ರೆ ನಾನು ಹೋಗಿ ಬರ್ತೀನಿ ಆಂಟಿ, ನಾನು ಹೋಗಿ ಬರ್ತೀನಿ.
ಹ್ಮ್.
ಅಕ್ಕ, ಆಮೇಲೆ ಸಿಗೋಣ. ಸರ್, ಲಾಸ್ಟ್ ಕ್ಲಾಸ್ ನೀವೊಂದು ಫೀಲಿಂಗ್ ಸಾಂಗ್ ಹೇಳ್ಕೊಟ್ರಲ್ವಾ, ಅದನ್ನೇ ಹೇಳ್ಕೊಡಿ ಪ್ಲೀಸ್.
ಅದಕ್ಕೇನು ಜಾಸ್ಮಿನ್, ಅನಿಸುತ್ತಿದೆ ಯಾಕೋ ಇಂದು ತಾನೆ?
ಅದೇ.
ಹಾಡೋಣ. <laughs> ರೆಡಿ? ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ
ಮಾಯದ
ಲೋಕದಿಂದ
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 ನನಗಾಗೆ
ನನಗಾಗಿ
ನನಗಾಗಿ
ಬಂದವಳೆಂದು, ಆಹಾ
ಬಂದವಳೆಂದು,
ಬಂದವಳೆಂದು,
ಎಂತ ಮಧುರ
ಆಹಾ ಮಧುರ
ಆಹಾ ಎಂತ ಮಧುರ
ಯಾತನೆ,
ಯಾತನೆ,
ಯಾತನೆ, ಕೊಲ್ಲು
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 ಹುಡುಗ
ಹುಡುಗಿಯೊಮ್ಮೆ
ಹುಡುಗಿಯೊಮ್ಮೆ ನನ್ನ.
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 Okay okay, then next Sunday we will be practicing another song. Okay,
Okay
Okay sir.
bye.
sir.
Father.
ಹಾಂ, ಆ ಫ್ರಾನ್ಸಿಸ್ ಮುಲ್ಲೆಕಲ್ ಬಗ್ಗೆ ಏನೋ ವಿಷಯಗಳು ಕೇಳಿಬರ್ತಾ ಇರೋದು. ದೇವ್ರ ಹತ್ರ ಹೀಗೆಲ್ಲ ಭಯಭಕ್ತಿ ಇಲ್ಲದೆ ಅವನಿಗೆ ಈ ಥರ ಮಾಡೋದ್ರಿಂದ ಏನು ಸಿಗುತ್ತೆ ಅಂತ. ಹಾಂ, ಸುಮ್ಮನೆ ಬೇರೆಯವ್ರ ಮರ್ಯಾದೆನೂ ಹಾಳು ಮಾಡ್ತಾ ಇದ್ದಾನೆ.
ಬರ್ತಾ ಬರ್ತಾ ವಿಶ್ವಾಸಗಳಿಗೆಲ್ಲ ಹಳೇ ರೀತಿ ಫಾದರ್ ಮೇಲೆ ನಂಬಿಕೆನೇ ಇಡ್ತಾ ಇಲ್ಲ ಫಾದರ್.
ಅವ್ರದ್ದು ಯಾಕೋ ತಪ್ಪು ಅಂತ ಹೇಳ್ತೀಯಾ? ನಿಮಿಷಕ್ಕೆ 40 ಸರಿ ಅವನು ಕೇಳೋ ಅಂಥದ್ದು ಬಿಷಪ್ ಬಗ್ಗೆ, ಫಾದರ್ಸ್ ಬಗ್ಗೆ ರೇಗ್ಸೋಂಥ ವಿಷಯನೇ ಅಲ್ವಾ?
ಅದು ಆ ಸಿಸ್ಟರ್ JC ಕುಲವೆತ್ತರ್ ಬುಕ್ ಬಗ್ಗೆ ನೀವು ಕೇಳಿದ್ದೀರಲ್ಲ, ಎಲ್ಲ ಅದರಲ್ಲಿ ಓಪನ್ ಆಗೇ ಬರ್ದಿದ್ದಾರೆ.
ಹ್ಞೂ, ನಾನು ಓದಿದ್ದೀನಿ. ಸಿಸ್ಟರ್ ಬರ್ದಿರೋದ್ರಲ್ಲಿ ನನಗೆ ಯಾವ ತಪ್ಪು ಕಾಣಿಸ್ತಾ ಇಲ್ಲ. ಎಲ್ಲ ಸತ್ಯನೇ ಅಲ್ವಾ ಅವ್ರು ಬರ್ದಿರೋದು?
ಫಾದರ್, ಫಾದರ್ ರೂಮ್ಗೆ ಹೋಗ್ಬಿಟ್ಟು ಫಾದರ್ನ ನೋಡ್ಬೇಕಾದ್ರೆ, ಇಲ್ಲ ಫಾದರ್, ನೀವು ದೊಡ್ಡ ಫಾದರ್ನ ನೋಡ್ಬೇಕಾದ್ರೆ ಒಂದು ಹೆಲ್ಪ್ ಮಾಡಬೇಕು.
ಹ್ಞೂ, ಏನಂದೆ? ಓ, ಏನದು?
ಅದು ಸೆಮಿನಾರ್ಗೆ ಸೇರಿರೋ ಹೊಸ ಹುಡುಗರಿಗೆ ಇದಕ್ಕೂ ಮುಂಚೆ ನಡೆದಿರೋ ಹಾಗೆ ಇಡೀ ದಿನಕ್ಕೆ 4 ಹೊತ್ತು ಅವ್ರಿಗೆಲ್ರಿಗೂ ಹಾಗಲಕಾಯಿ ಕಷಾಯ ಕೊಡಬೇಕು ಅಂತ ಹೇಳ್ಬಿಡಿ.
ಹ್ಞೂ, ಅವ್ರಿಗೆ ಬರೀ ಕಷಾಯ ಕುಡಿ ಅಂತ ಹೇಳಿ ಏನೋ ಪ್ರಯೋಜನ? ಹಾಂ,
ಫಾದರ್, ನನಗೀಗಲೇ ಒಂದು ವಿಷಯ ಜ್ಞಾಪಕ ಆಯಿತು. ನಿಮ್ಮ ಟ್ರಾವೆಲ್ ಟಿಕೆಟ್ ಇದೆಯಲ್ಲ, ಥಾಮಸ್ ಕೊಟ್ಟು ಹೋಗಿದ್ದಾರೆ.
ನನಗೆ ಈಗಷ್ಟೇ ಹೇಳಿದೆಯಲ್ಲೋ ದಡ್ಡ. ನಾನು ಥಾಮಸ್ ಫಾದರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡೋಣ ಅಂದ್ಕೊಂಡಿದ್ದೆ. ಈಗ ನಾನು ಕಾಲ್ ಮಾಡಿದ್ರೆ ನನಗೆ ಅವಮಾನ ಆಗ್ತಾಯಿತ್ತು.
ಅಯ್ಯೋ ಫಾದರ್, ನಾನು ಮರ್ತೋಗಿದ್ದೆ ಫಾದರ್.
ಹೋಗು, ಆ ಟಿಕೆಟ್ನ ತಗೊಂಡು ಬಾ, ಇಲ್ಲ ಅಂದರೆ ಮತ್ತೆ ಮರ್ತೋಗ್ತೀಯ ನೀನು.
ಸರಿ ಸರಿ.
ಫಾದರ್, ಎಲ್ಲ ಕಲೆಕ್ಷನ್ಸ್ ಇದರಲ್ಲೇ ಇದೆ.
ಇಡಿ ಇಲ್ಲಿ.
Thank you father.